ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿ ಅಪ್ಪ ಹೇಳ್ತಾ ಇರೋಂಥ ಮಾತು ತಿಳಿದುಕೊಳ್ಳೋಣ. ಪ್ರತಿದಿನ ಮಲಗುವ ಮುಂಚೆ ಒಂಬತ್ತು ಬಾರಿ ಬಾಬಾ ಮುಂದೆ ಈ ಥರ ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆಗಳು, ಬೇಡಿಕೆಗಳು ಏನೇ ಇರಲಿ ಒಂದೇ ರಾತ್ರಿಗೆ ಈಡೇರುತ್ತೆ ಅಂತ ಸಾಯಿ ಅಪ್ಪ ನಮಗೋಸ್ಕರ ಒಳ್ಳೆಯ ಸುದ್ದಿನ ಹೇಳ್ತಾ ಇದ್ದಾರೆ. ಇದನ್ನು ಎಲ್ಲರೂ ಆಚರಿಸೋಣ. ಸಾಧಾರಣವಾಗಿ ರಾತ್ರಿ ಮಲಗುವ ಮುಂಚೆ ಏನಾದರೂ ನೀವು ಮನಸ್ಸಿನಲ್ಲಿ ಅನ್ಕೊಂಡ್ರೆ, ಮಲಗೋ ಮುಂಚೆ ಏನು ಅನ್ಕೊಂಡಿರ್ತೀರೋ, ಆ ಡೇಯಲ್ಲಿ ನೀವು ಜಾಸ್ತಿ ಏನು ಮಾತಾಡ್ಕೊಂಡಿರ್ತೀರೋ ಅದೇ ರಾತ್ರಿಯಲ್ಲಿ ಕನಸು ಬರುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದು ನಿಜ ಫ್ರೆಂಡ್ಸ್. ಯಾಕಂದರೆ ನೀವು ರಾತ್ರಿ ಮಲಗುವ ಮುಂಚೆ ಯಾವುದ್ರ ಬಗ್ಗೆ ಡಿಸ್ಕಸ್ ಮಾಡಿರ್ತೀರೋ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಫ್ರೆಂಡ್ಸ್ ಜೊತೆಯಲ್ಲಿ, ಅಥವಾ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಕೊಂಡಿರ್ತೀರೋ ಅದೇ ಆಟೋಮೆಟಿಕ್ಕಾಗಿ ಅದು ರಾತ್ರಿ ಕನಸಿನಲ್ಲಿ ಖಂಡಿತ ಬಂದೇ ಬರುತ್ತೆ. ಇದೇ ಥರ ನಿಮ್ಮ ಕಷ್ಟ ಏನೇ ಇರಲಿ ಮಲಗುವ ಮುಂಚೆ ಸಾಯಿಯಪ್ಪ ಜೊತೆ ನಿಮ್ಮ ಕಷ್ಟನ ಹೇಳ್ಕೊಳ್ಳಿ. ಯಾಕಂದರೆ ಈ ಸಮಯ ಅನ್ನೋದು ತುಂಬ ಪೀಸ್ಫುಲ್ಲಾಗಿ ಇರುತ್ತೆ. ಈ ಸಮಯದಲ್ಲಿ ನೀವೇನೇ ಅನ್ಕೊಂಡ್ರು ಅದು ಸಾಯಿಯಪ್ಪಗೆ ಖಂಡಿತ ಅವ್ರಿಗೆ ಹೋಗುತ್ತೆ. ನೀವೇನು ಮಾತಾಡಿದ್ರು ಅವ್ರು ಕೇಳಿಸ್ಕೊಂತಾರೆ. ಈ ಸಮಯದಲ್ಲಿ ನೀವು ಮಲಗುವ ಮುಂಚೆ ಒಂದು ಐದರಿಂದ ಹತ್ತು ನಿಮಿಷ ನೀವು ಎಲ್ಲಿ ಮಲ್ಕೊಂತೀರೋ ಅಲ್ಲೇ ಸಾಯಿಯಪ್ಪ ಜೊತೆ ಸ್ವಲ್ಪ ಹೊತ್ತು ನಿಮ್ಮ ಹಾಸಿಗೆ ಮೇಲೆ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಮನಸ್ಸಿನಲ್ಲಿ ನಿಮ್ಮ ಕಷ್ಟನ ಸಾಯಿಯಪ್ಪ ಜೊತೆ ಮಾತಾಡ್ಕೊಳ್ಳಿ. ಖಂಡಿತ ನಿಮಗೆ ಸಮಾಧಾನ ಕೊಡ್ತಾರೆ ಸಾಯಿಯಪ್ಪ. ಆ ಸಮಯದಲ್ಲಿ ಬೇಗ ಕೇಳಿಸ್ಕೊತಾರೆ. ಇನ್ನು ಸಾಯಿಯಪ್ಪ ಜೊತೆ ಯಾವ ಥರ ಮಾತಾಡಬೇಕು ಅನ್ನೋದು ಹೇಳ್ತೀನಿ. ಮಲಗುವ ಮುಂಚೆ ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಿ, ನಿಮ್ಮ ಸಾಯಿ ಮಂದಿರ, ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ದೇವ್ರ ಮುಂದೆ ಕುತ್ಕೊಂಡು ಸಾಯಿಯಪ್ಪನ ನೋಡ್ತಾ ಕೂಡ ನೀವು ಮನಸ್ಸಿನಲ್ಲಿ ಮಾತಾಡ್ಕೋಬೋದು ಸಾಯಿಯಪ್ಪ ಜೊತೆ. ನಿಮಗೆ ಯಾವ ಥರ ಕಷ್ಟಗಳು ಇದೆಯೋ, ಸಮಸ್ಯೆಗಳು ಇದೆಯೋ, ಇನ್ ಕೇಸ್ ನೀವು ಜಾಬ್ ಬೇಕು ಅಂದರೆ, ಇಲ್ಲ ಅಂದರೆ ಸಂತಾನ ಬೇಕು ಅಂದರೆ, ಸಾಯಿಯಪ್ಪ ನನಗೆ ಒಳ್ಳೆ ಮಗು ಹುಟ್ಟಿದೆ, ನಿಮ್ಮ ಆಶೀರ್ವಾದದಿಂದ ನನಗೆ ಮಗು ಆಯಿತು ಸಾಯಿಯಪ್ಪ ಅಂತ ಮಾತಾಡ್ಕೊಳ್ಳಿ. ಅಂದರೆ ನೀವು ಸಂತಾನ ಆಗಿಲ್ಲ ಅಂತ ಚಿಂತೆ ಮಾಡಿಕೊಂಡು ಅಳ್ಕೊಂಡು ಕುತ್ಕೋಬಾರ್ದು. ಯಾವಾಗಲೂ ಪಾಸಿಟಿವ್ ಆಗಿ ಇರಬೇಕು. ನೀವು ಮಲಗುವ ಮುಂಚೆ ಕುತ್ಕೊಂಡು ಸಾಯಿಯಪ್ಪ ಜೊತೆ ಈ ಪ್ರಾಬ್ಲಮ್ನ ಯಾವ ಥರ ಹೇಳಬೇಕು ಅಂದರೆ, ಸಾಯಿಯಪ್ಪ ನನಗೆ ಮಗು ಆಯಿತು, ತುಂಬ ಸಂತೋಷವಾಗಿ ಇದ್ದೀನಿ ನನ್ನ ಕುಟುಂಬ ಜೊತೆ ಅಂತ ಪಾಸಿಟಿವ್ ಆಗಿ ಹೇಳಬೇಕು. ನನಗೂ ಆಗಿಲ್ಲ ಅಂತ ನೀವು ಚಿಂತೆ ಮಾಡಬಾರ್ದು. ನನಗೆ ಆಯಿತು, ನನಗೆ ಮಗು ಆಯಿತು, ನನಗೆ ಮಗು ಹುಟ್ಟಿದೆ ಅಂತ ನೀವು ಹೇಳ್ಕೋಬೇಕು. ಈ ಥರ ನೈನ್ ಟೈಮ್ಸ್ ಹೇಳ್ಕೋಬೇಕು ಅಥವಾ ಲೆವೆನ್ ಟೈಮ್ಸ್ ಹೇಳ್ಕೋಬೇಕು. ಮಲಗುವ ಮುಂಚೆ ನನಗೆ ಮಗು ಹುಟ್ಟಿದೆ ಅಂತ ಹೇಳ್ಕೋಬೇಕು. ಅಥವಾ ನನಗೆ ಜಾಬ್ ಸಿಕ್ತು, ಜಾಬ್ ಸಿಕ್ಕಿದೆ, ಒಳ್ಳೆ ಸ್ಯಾಲ್ರಿ, ಜಾಬ್ ಸಿಕ್ತು ಅಂತ ಈ ಥರ ಪಾಸಿಟಿವ್ ಮೈಂಡಿಂದ ನೈನ್ ಟೈಮ್ಸ್ ಸಾಯಿಯಪ್ಪ ಜೊತೆ ಮಾತಾಡ್ಕೊಳ್ಳಿ, ಅದು ಖಂಡಿತ ನೆರವೇರುತ್ತೆ. ಸಾಯಿಯಪ್ಪ, ನಾನು ಕೇಳಿದ್ದೆಲ್ಲ ಖಂಡಿತ ಕೊಡ್ತೀರಾ ಅಂತ ನನಗೆ ಪೂರ್ತಿ ನಂಬಿಕೆ ಇದೆ. ಆ ನಂಬಿಕೆನ ನಾನು ಯಾವತ್ತೂ ನಿಮ್ಮ ಮೇಲೆ ಕಳ್ಕೊಳ್ಳಲ್ಲ. ಯಾಕಂದ್ರೆ ನಾನು ನಿನ್ನ ಮಗು, ನಿನ್ನ ಮಗುಗೆ ನೀವು ಅನ್ಯಾಯ ಮಾಡಲ್ಲ ಅಂತ ನನಗೆ ಗೊತ್ತು. ನನ್ನ ಜೀವನ ಪೂರ್ತಿ ಬದಲಾವಣೆ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ಸಾಯಿಯಪ್ಪ ಅಂತ ನೀವು ಮಾತಾಡ್ಕೊಳ್ಳಿ, ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ಇದೇ ಥರ ಒಂದು ಹುಡುಗಿ ಇತ್ತು. ಆ ಹುಡುಗಿಗೆ ಯಾವ ಸಂಬಂಧ ನೋಡಿದ್ರೂ ಮದುವೆನೇ ಆಗ್ತಾ ಇಲ್ಲ ಪಾಪ. ಅವರಮ್ಮ ಅಪ್ಪ ಕೂಡ ಸಂಬಂಧ ನೋಡಿ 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 ತುಂಬ ಸಾಕಾಗಿ ಅವರು ಬೇಜಾರಲ್ಲಿ ಕುತ್ಕೊಂಡಿದ್ರು. ಅಂತ ಸಮಯದಲ್ಲಿ ಈ ಹುಡುಗಿಗೆ ಸಾಯಿಯಪ್ಪ ಅಂದ್ರೆ ತುಂಬಾ ಪ್ರೀತಿ. ಯಾವಾಗ್ಲೂ ಗುರುವಾರ ಗುರುವಾರ ದೇವಸ್ಥಾನಕ್ಕೆ ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ಲು. ಒಂದು ರಾತ್ರಿ ಆ ಹುಡುಗಿ ಏನಾಯ್ತಂದ್ರೆ ಸಾಯಿಯಪ್ಪ ಜೊತೆ ಅವರ ಕಷ್ಟನ ಹೇಳ್ಕೊಂಡಿದ್ದಾಳೆ. ಯಾವ ಥರ ಅಂದ್ರೆ, ಸಾಯಿಯಪ್ಪ ನಿಮ್ಮ ಆಶೀರ್ವಾದದಿಂದ ನನಗೆ ಮದುವೆ ಆಯಿತು, ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಒಳ್ಳೆ ಕುಟುಂಬ ಸಿಕ್ಕಿದೆ ನನಗೆ, ಈವಾಗ ನನಗೆ ತುಂಬ ಸಂತೋಷವಾಯಿತು, ನಮ್ಮ ಅಮ್ಮ ಅಪ್ಪ ತುಂಬ ನಗನಗ್ತಾ ಚೆನ್ನಾಗಿದ್ದಾರೆ, ಇವಾಗ ಎಲ್ಲರೂ ಆರಾಮಾಗಿದ್ದೀವಿ, ನನ್ನ ಜೀವನ ತುಂಬ ಬದಲಾವಣೆ ಮಾಡಿದ್ದೀರಾ ಅಂತ ಸಾಯಿಯಪ್ಪ ಜೊತೆ ಇದೇ ವಿಷಯನ ಒಂಬತ್ತು ಸಲ ನೈನ್ ಟೈಮ್ಸ್ ಸಾಯಿಯಪ್ಪ ಜೊತೆ ಇದೇ ವಿಷಯನ ಹೇಳಿದಾಳೆ. ಹೇಳ್ಕೊಂಡು ಮಲ್ಕೊಂಡಿದ್ದಾಳೆ. ಅವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಅವತ್ತು ಒಂದು ಮಿರಾಕಿಲ್ ನಡೆದಿದೆ. ಅವ್ರ ಮನೆಗೆ ಯಾರೋ ಗೊತ್ತಿಲ್ಲ, ಅವ್ರ ಅಮ್ಮ ಅಪ್ಪಗೂ ಗೊತ್ತಿಲ್ಲ, ಗೆಸ್ಟ್ ಥರ ಒಬ್ಬ ಗಂಡ ಹೆಂಡತಿ ಇಬ್ರು ಬಂದಿದ್ದಾರೆ. ಬಂದ್ಬಿಟ್ಟು ಆ ಹುಡುಗಿನ ನೋಡಿ, ಈ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ನಾವು ಕೂಡ ನಮ್ಮ ಮಗಗೆ ಮದುವೆ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ, ನೋಡಿ ನಮ್ಮ ಮಗ ಫೋಟೋ ತೋರಿಸ್ತೀವಿ, ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ ಎಲ್ಲರೂ ಒಪ್ಪಂದ ಮಾಡಿಕೊಂಡು ಕೊನೆಗೂ ಅವ್ರಿಗೆ ಮದುವೆ ಮಾಡಿಬಿಟ್ರು. ಈ ಥರ ಆ ಹುಡುಗಿ ಹೇಳ್ತಾ ಇದ್ದಾಳೆ, ಒಂದೇ ರಾತ್ರಿಗೆ ನಾನು ಒಂದೇ ರಾತ್ರಿ ಸಾಯಿಯಪ್ಪ ಜೊತೆ ಮಾತಾಡಿದ್ದೀನಿ ಕುತ್ಕೊಂಡು, ಸಾಯಿಯಪ್ಪ ಒಂದು ರಾತ್ರಿದಲ್ಲಿ ನನಗೆ ಮಿರಾಕಿಲ್ ತೋರಿಸಿದ್ದಾರೆ, ಅದು ಖಂಡಿತ ಸಾಯಿಯಪ್ಪನೇ ಅವ್ರನ್ನ ನಮ್ಮ ಮನೆಗೆ ಕಳಿಸಿದ್ದಾರೆ ಅಂತ ಆ ಹುಡುಗಿ ಹೇಳ್ಕೊಂಡಿದ್ದಾಳೆ. ನೋಡಿದ್ರ ಸ್ನೇಹಿತರೆ, ಯಾರಾದರೂ ಆಗಲಿ ಅಷ್ಟೇ, ಸಾಯಿಯಪ್ಪಗೆ ನಂಬಿಕೆ ಅನ್ನೋದು ಇರಬೇಕು. ಸಾಯಿಯಪ್ಪ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರ ಹೆಸರು ಮನಸ್ಸಿನಲ್ಲಿ ಅನ್ಕೊಂಡ್ರೆ ಸಾಕು, ಖಂಡಿತ ನಮ್ಮ ಕಷ್ಟನ ಅವರು ಅರ್ಥ ಮಾಡಿಕೊಂಡು ಬೇಗ ಅದರಿಂದ ದೂರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಎಲ್ಲರೂ ಒಮ್ಮೆ ಈ ರೀತಿ ನಿಮ್ಮ ಕಷ್ಟನ ಸಾಯಿಯಪ್ಪ ಜೊತೆ ಒಂದು ರಾತ್ರಿ ಕುತ್ಕೊಂಡು ಹೇಳ್ಕೊಳ್ಳಿ, ಖಂಡಿತ ನಿಮ್ಮ ಕಷ್ಟ ಕೂಡ ಸಾಯಿಯಪ್ಪ ಅರ್ಥ ಮಾಡಿಕೊಂಡು ಬೇಗ ದೂರ ಮಾಡ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ಕೂಡ ನಿಮಗೆ ಇಷ್ಟವಾಯಿತು ಅಂತ ತಿಳ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.